ಎಂಥ ಅತಿಲೋಕ ಸುಂದರಿ ಆದರೂ ನಿಮ್ಮ ಕಡೆ ತಿರುಗಿ ನೋಡೇ ನೋಡ್ತಾಳೆ. 100% ಈ ನಾಲ್ಕು ಕೆಲಸಗಳನ್ನು ಮಾಡಿ ಆಮೇಲೆ ನೋಡಿ. ಅದಕ್ಕೂ ಮುಂಚೆ ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿಯಾಗಿದ್ದರೆ ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ, ಹಾಗೆ ಈ ವಿಡಿಯೋಕ್ಕೊಂದು ತಪ್ಪದೆ ಲೈಕ್ ಮಾಡಿ. ಪ್ರೀತಿಯ ವಿಷಯದಲ್ಲಿ ಹುಡುಗರು ತುಂಬಾ ಕನಸುಗಳನ್ನು ಕಟ್ಟಿಕೊಂಡಿರುತ್ತಾರೆ. ಇನ್ನು ಕೆಲವು ಹುಡುಗರು ಅವಳನ್ನು ಹುಚ್ಚನ ಥರ ಪ್ರೀತಿಸುತ್ತಾರೆ. ಟೂ ಸೈಡ್ ಲವ್ ಆದರೆ ಓಕೆ, ಆದರೆ ಒನ್ ಸೈಡ್ ಲವ್ ಆದರೆ ತುಂಬ ಡೌಟ್ಸ್ಗಳು ಹುಡುಗರ ಮನಸ್ಸಿನಲ್ಲಿ ಇದ್ದೇ ಇರುತ್ತೆ. ಅವಳು ಸಿಗ್ತಾಳ, ಅವಳನ್ನು ಹೇಗೆ ಮಾತಾಡಿಸೋದು, ಹೇಗೆ ಪ್ರಪೋಸ್ ಮಾಡೋದು, ಪ್ರಪೋಸ್ ಮಾಡಿದರೂ ಒಪ್ಕೊಳ್ತಾಳ, ಹೀಗೆ ಹಲವಾರು ಸಂಶಯಗಳು ಹುಡುಗರ ಮನಸ್ಸಿನಲ್ಲಿ ಓಡಾಡ್ತಾ ಇರುತ್ತೆ. ಆದರೆ ಇವೆಲ್ಲದಕ್ಕೂ ಮುನ್ನ ನೀವು ಹುಡುಗಿಯರಿಗೆ ಇಷ್ಟವಾಗಬೇಕೆಂದರೆ ಮುಂದೆ ನಾ ತಿಳಿಸುವ ನಾಲ್ಕು ಕೆಲಸಗಳನ್ನು ಮೊದಲು ಮಾಡಿ. ಎಂಥ ಸುಂದರಿಯಾದರೂ ನಿಮ್ಮ ಕಡೆ ಒಂದು ಸಾರಿ ಆದರೂ ತಿರುಗಿ ನೋಡೇ ನೋಡ್ತಾಳೆ. ಮೊದಲನೇದಾಗಿ, ಪ್ರತಿ ಸಾರಿ ನೀವು ಯಾವುದೇ ಹುಡುಗಿಯನ್ನು ಮೀಟ್ ಮಾಡೋಕ್ಕೆ ಹೋಗಬೇಕಾದ್ರೆ ಗಾಗಲ್ಸ್ ಹಾಕ್ಕೊಳ್ಳಿ, ಸನ್ ಗ್ಲಾಸಸ್, ಶೇಡ್ಸ್ ಹಾಕ್ಕೊಳ್ಳಿ. ಗಾಗಲ್ಸ್ ಹಾಕೋದ್ರಿಂದ ಅದು ನಿಮ್ಮ ಕಾನ್ಫಿಡೆನ್ಸ್, ಆತ್ಮವಿಶ್ವಾಸವನ್ನು ತೋರಿಸುತ್ತದೆ. ಇನ್ನು ಎರಡನೇದಾಗಿ, ಪ್ರತಿ ಸಾರಿ ಒಂದು ಹುಡುಗಿಯನ್ನು ಮೀಟ್ ಮಾಡೋಕ್ಕೆ ಹೋಗಬೇಕಾದ್ರೆ ದಯವಿಟ್ಟು ಪರ್ಫ್ಯೂಮ್ ಹಾಕಿ. ಹಾಕೋದ್ರಿಂದ ನೋಡಿ, ನೀವೇ ಅಕ್ಕಪಕ್ಕ ಯಾರಾದರೂ ಒಳ್ಳೆಯ ಪರ್ಫ್ಯೂಮ್ ಹಾಕೋ ಬಂದರೆ ವಾಸನೆಗೆ ವಾವ್ ಅಂತೀವಿ. ಇನ್ನು ನೀವು ಇಷ್ಟಪಡೋ ಹುಡುಗ ಪರ್ಫ್ಯೂಮ್ ಹಾಕೋ ಬಂದರೆ ಎದುರುಗಡೆ ಇರೋ ಹುಡುಗಿಗೆ ಎಷ್ಟು ಖುಷಿಯಾಗುತ್ತೆ ಹೇಳಿ. ಮತ್ತು ಮೂರನೇದು ಖಂಡಿತ ಮಿಸ್ ಮಾಡ್ಕೋಬೇಡಿ. ಪ್ರತಿ ಸಾರಿ ಹುಡುಗಿ ಎದುರುಗಡೆ ನಿಂತಾಗ ದಯವಿಟ್ಟು ಆ ಹುಡುಗಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ, ಐ ಕಾಂಟ್ಯಾಕ್ಟ್ ಮಾಡಿ. ಅವಳ ಕಣ್ಣಿನಲ್ಲಿ ಕಣ್ಣಿಟ್ಟು ನೋಡೋದ್ರಿಂದ ನಿಮ್ಮ ಕಾನ್ಫಿಡೆನ್ಸ್ ಅಂದರೆ ಆತ್ಮವಿಶ್ವಾಸ ಜಾಸ್ತಿ ಆಗುತ್ತೆ. ಆಮೇಲೆ ಆ ಹುಡುಗಿಗೂ ನಿಮ್ಮ ಮೇಲೆ ಭರವಸೆ ಮೂಡುತ್ತೆ. ಇನ್ನು ನಾಲ್ಕನೇದಾಗಿ, ಯಾವುದೇ ಹುಡುಗಿ ಹತ್ರ ಶರ್ಟ್ ಹಾಕ್ಕೊಂಡು ಹೋದರೆ ಶರ್ಟ್ನ ಮಡಿಸಿಕೊಂಡು ಹೋಗಿ, ನಿಮ್ಮ ಕೈ ಅವಳಿಗೆ ಕಾಣಬೇಕು. ಆಗ ನೀವು ಕೂಡ ತುಂಬ ಕ್ಯೂಟಾಗಿ ಕಾಣಿಸ್ತೀರ. ಇನ್ನು ಅವಳ ಜೊತೆಗೆ ನೀವು ಮಾತನಾಡುವಾಗ ಯಾವುದೇ ರೀತಿಯಲ್ಲಿ ಭಯಪಡಬೇಡಿ, ನ್ಯಾಚುರಲ್ ಆಗಿ ಪಟ ಪಟ ಅಂತ ಮಾತಾಡಿ. ಆಗ ಅವಳಿಗೂ ನಿಮ್ಮ ಜೊತೆ ಮಾತಾಡೋಕ್ಕೆ ಖುಷಿಯಾಗುತ್ತೆ. ಬೇಕಾದರೆ ಈ ನಾಲ್ಕು ಕೆಲಸಗಳನ್ನು ಮಾಡುವ ನಿಮ್ಮ ಅಕ್ಕಪಕ್ಕ ಇರೋ ಹುಡುಗರನ್ನು ನೋಡಿ, ಅವರಿಗೆ ಎಷ್ಟು ಹುಡುಗಿಯರ ಫಾಲೋಯಿಂಗ್ ಇರುತ್ತೆ ಅಂತ. ನೀವು ಕೂಡ ಈ ನಾಲ್ಕು ಕೆಲಸಗಳನ್ನು ಮಾಡಿ, ಯಾವ ಸುಂದರಿ ಆದರೂ ನಿಮ್ಮ ಕಡೆ ನೋಡೇ ನೋಡ್ತಾಳೆ. ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಈಗಲೇ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಹಾಗೆ ಇದೇ ರೀತಿಯಾದ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಆಗ ಪಕ್ಕದ ಬೆಲ್ ಐಕಾನ್ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಧನ್ಯವಾದ.